ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮೇ ಇಪ್ಪತ್ತೊಂದು. ದೇಶಕ್ಕೆ ಮಾದರಿ ಕಾಂಗ್ರೆಸ್ ಸರ್ಕಾರ, ಮುಡಾ ಅಧ್ಯಕ್ಷ ಕೆ. ಮರೀಗೌಡ. ಕಾಂಗ್ರೆಸ್ ಸರ್ಕಾರ ಯಶಸ್ವಿಯಾಗಿ ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಶ್ರೀಗರಿ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ ತಿಳಿಸಿದರು.
ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಂದು ಇಪ್ಪತ್ತನೇ ತಾರೀಕು ನಿನ್ನೆಗೆ ಒಂದು ವರ್ಷ ಆಗಿದೆ. ಈ ಸರ್ಕಾರ ದೇಶಕ್ಕೆ ಮಾದರಿಯಾಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇಡೀ ದೇಶಕ್ಕೆ ಮಾದರಿಯಾಗಿದೆ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಈ ದೇಶಕ್ಕೆ ಮಾದರಿಯಾಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಕಾರಣ ಇಷ್ಟೇ, ಯಾವ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ಇಬ್ಬರು ಕೂಡ ಚುನಾವಣಾ ಮುನ್ನ ಒಂದು ಐದು ಘೋಷಣೆ ಮಾಡಿದ್ರು ಗ್ಯಾರಂಟಿಗಳನ್ನ. ಆ ಗ್ಯಾರಂಟಿಗಳನ್ನು ಸನ್ಮಾನಿಸಿ ರಾಜ್ಯದ ಜನ ಸಿದ್ದರಾ ಸಿದ್ದರಾಮಯ್ಯ ಸಾಹೇಬರ ಮಾತಿಗೆ ಬೆಲೆ ಕೊಟ್ಟು ನಂಬಿಕೆ ಇಟ್ಟು ಈ ರಾಜ್ಯದ ಜನ ಮತದಾನ ಮಾಡಿದ್ರು. ಅದ್ರ ಪರವಾಗಿ ನೂರ ಮೂವತ್ತ ಐದು ಜನ ಎಮ್ ಎಲ್ ಎಗಳು ಗೆದ್ದಿದ್ದಾರೆ. ಅಂದರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಯಾವ ಮಾತನ್ನು ಕೊಡ್ತಾರೆ ಜನ ಜನತೆಗೆ ಅದನ್ನು ಈಡೇರಿಸ್ತಕ್ಕಂಥ ಏಕೈಕ ವ್ಯಕ್ತಿ ಇದ್ದರೆ ಅದು ಸಿದ್ದರಾಮಯ್ಯನವರು. ಅವ್ರ ಮೇಲೆ ಅತ್ಯಂತ ಪೂರ್ಣ ವಿಶ್ವಾಸ ಈ ನಾಡಿನ ಜನರಿಗೆ, ರಾಜ್ಯದ ಜನರಿಗಿದೆ. ಹಾಗಾಗಿ ನಾವು ಗೆದ್ದಿದ್ದೀವಿ. ಮತ್ತು ಐದು ಗ್ಯಾರಂಟಿಗಳನ್ನು ಇವೆಲ್ಲ ವಿರೋಧ ಪಕ್ಷದವರು ಅನೇಕ ಸಾರಿ ಹೇಳ್ತಿದ್ರು, ಇನ್ಕ್ಲೂಡಿಂಗ್ ಪಿ ಎಂ ಆದವರು ಕೂಡ ಹೇಳ್ತಿದ್ರು, ಇದು ಇದೇ ಸರ ಯಾವ ರಾಜ್ಯನ ಕೊಳ್ಳೆ ಹೊಡಿತಾರೆ, ಟ್ರೆಜರಿ ಖಾಲಿ ಆಗುತ್ತೆ ಅಂತಲೂ ಹೇಳ್ತಿದ್ರು. ಅದೇ ಅದೇ ಐದು ಗ್ಯಾರಂಟಿಗಳನ್ನ ಇತರ ರಾಜ್ಯಗಳು ತಗೊಂಡು ಕಾಪಿ ಮಾಡ್ಕೊಂಡಿದ್ದಾರೆ. ಅದು ಒಂದು ಕಡೆ. ಅವರು ಯಾವ ವಿರೋಧ ಪಕ್ಷದವರು ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಅಪಪ್ರಚಾರ ಮಾಡ್ತಿದ್ರು. ಅಪಪ್ರಚಾರಕ್ಕೆ ತಕ್ಕ ಉತ್ತರವನ್ನು ರಾಜ್ಯದ ಜನ ಕೊಟ್ಟು ಅಧಿಕಾರಕ್ಕೆ ತಂದಿದ್ದಾರೆ. ಮತ್ತು ಐದು ಗ್ಯಾರಂಟಿಗಳ ಒಂಬತ್ತು ತಿಂಗಳಲ್ಲಿ ಅವರು ಅನುಷ್ಠಾನ ತಂದಿದ್ದಾರೆ. ಸರ್ಕಾರ ಬಂದು ಒಂಬತ್ತು ತಿಂಗಳ ತಿಂಗಳಲ್ಲಿ ಅನುಷ್ಠಾನ ತಂದ ಒಂದು ಗೃಹಲಕ್ಷ್ಮಿ, ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು, ಗೃಹ ಜ್ಯೋತಿ ಎರಡು ಇನ್ನು ಎರಡು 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 ಇನ್ನೂರು ಯೂನಿಟನ್ನು ಉಚಿತ ಕರೆಂಟ್ ಕೊಡ್ತಕ್ಕಂಥದ್ದು, ಮತ್ತು ಅನ್ನಭಾಗ್ಯ ಹತ್ತು ಕೆ ಜಿ ಅಕ್ಕಿಯನ್ನು ಉಚಿತ ಕೊಡ್ತಕ್ಕಂಥದ್ದು, ಐದು ಕೆ ಜಿ ಕೊಡ್ತಾ ಇದ್ದಾರೆ, ಐದು ಕೆ ಜಿ ದುಡ್ಡು ಕೊಡ್ತಾ ಇದ್ದಾರೆ. ಇನ್ನು ಶಕ್ತಿ, ಇಡೀ ರಾಜ್ಯದ ಎಲ್ಲ ವರ್ಗದ ಎಲ್ಲ ವರ್ಗದ ಹೆಣ್ಮಕ್ಳು ಬಸ್ಸಲ್ಲಿ ಓಡಾಡ್ತಕ್ಕಂಥದ್ದು, ಅವ್ರ ವ್ಯವಹಾರಕ್ಕೆ ಹೋಗಿ ಸಾಮೂಹಿಕವಾಗಿ ಅವರು ಸಬಲೀಕರಣ ಆಗ್ತಕ್ಕಂಥ ವ್ಯವಸ್ಥೆ ಒಂದು ನಾಂದಿಯಾಗಿದೆ. ಇನ್ನು ಯುವ ನಿಧಿ ಕಾರ್ಯಕ್ರಮದಲ್ಲಿ ಪದವೀಧರರಿಗೆ ಮೂರು ಸಾವಿರ ರೂಪಾಯಿ, ಡಿಪ್ಲೊಮಾ ಹೋಲ್ಡರಿಗೆ ಒಂದೂವರೆ ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು, ಅವ್ರ ನಿರುದ್ಯೋಗ ಅನುಕೂಲ ಇದು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಈಗ ನಾವೆಲ್ಲ ರಾಜ್ಯದ ಜನ ಯೋಚನೆ ಮಾಡಿ ಸುಮಾರು ನಾಲ್ಕೂವರೆ ಕೋಟಿ ಕುಟುಂಬಗಳು, ಈ ರಾಜ್ಯದ ನಾಲ್ಕೂವರೆ ಕೋಟಿ ಕುಟುಂಬಗಳು ಅತ್ಯಂತ ನೆಮ್ಮದಿಯ ಬದುಕ್ತಕ್ಕಂಥ ಬದುಕಾಣ್ತಕ್ಕಂಥ ವ್ಯವಸ್ಥೆಯನ್ನು ನಿರ್ಮಾಣ ಆಗಿದೆ. ಯಾರು ಕೂಡ ಕಷ್ಟಪಡದೇ ಇರ್ತಕ್ಕಂಥ ವಾತಾವರಣದಲ್ಲಿ ಜೀವನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಸನ್ನಿವೇಶ ಈ ರಾಜ್ಯದ ನಿರ್ಮಾಣ ಮಾಡಿದೆ. ನೀವೇ ಯೋಚನೆ ಮಾಡಿ, ಸಾರ್ವಜನಿಕವಾಗಿ ಎರಡು ಸಾವಿರ ರೂಪಾಯಿ ಬರ್ತದೆ, ಅಕ್ಕಿ ಬರ್ತದೆ, ಉಚಿತ ಕರೆಂಟ್ ಬರ್ತದೆ, ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ, ಮತ್ತು ಮಕ್ಕಳಿಗೆ ದುಡ್ಡು ಕೊಡ್ತಾ ಇದ್ದಾರೆ. ಇನ್ನು ಇದಕ್ಕಿಂತ ಭಾಗ್ಯ ಯಾವುದೂ ಬೇಕಾಗಿಲ್ಲ. ಅದರಿಂದ ಇಡೀ ದೇಶಕ್ಕೆ ಮಾದರಿಯಾದ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಎಂ ಪಿ ರಿಸಲ್ಟ್ ಆದ್ಮೇಲೆ ಆ ಐದು
ಈಗಾಗಲೇ ಬಿ ಜೆ ಪಿಯವ್ರು ಹೇಳ್ತಾರೆ, ಬಿ ಜೆ ಪಿಯವ್ರಿಗೆ ಒಂದು ಮಾತಿಗೆ ಬೆಲೆ ಇಲ್ಲ ರೀ. ಈಗ ನಿನ್ನೆ ಯಾರೋ ಪಾಪ ನಾವು ವಿರೋಧ ಪಕ್ಷ ನಾಯಕರು ಹೇಳ್ತೀವಿ, ಸಿದ್ದರಾಮಯ್ಯ ಬಂದಾಗ ಎಂಥದ್ದು ಬರ ಬಂದ್ಬಿಡ್ತು ಅಂತ. ತಲೆ ಇದ್ದು ಮಾತಾಡ್ಬೇಕಲ್ಲ, ನೈತಿಕ ಇದ್ದು ಮಾತಾಡ್ಬೇಕಲ್ಲ. ಆಮೇಲೆ ಇವನು ಬೊಮ್ಮಾಯಿ ಇದ್ದಾಗಲೂ ಬರ ಬಂದಿತ್ತು, ಆಗಲೂ ಹೇಳ್ಬೇಕಾಯ್ತಲ್ಲ. ಅಂದರೆ ಪ್ರಕೃತಿ ಮುಖ್ಯ. ಪ್ರಕೃತಿ ಒಂದು ವಾರದಿಂದ ಒಂದೇ ಸಮ ಮಳೆ ಹೊಡಿತಾ ಇದೆ, ಅದಕ್ಕೇನು ಹೇಳ್ತಾರೆ? ಅದರಿಂದ ರಾಜಕೀಯಕ್ಕೂ ಮಾತಾಡ್ತಕ್ಕಂಥದ್ದು ಬೇರೆ ಆಗಿದೆ. ಅಂದರೆ ಈ ರಾಜ್ಯದ ಜನ ಸಿದ್ದರಾಮಯ್ಯನವ್ರ ಬಗ್ಗೆ ಅತ್ಯಂತ ವಿಶ್ವಾಸ, ನಂಬಿಕೆ ಇದೆ. ಹಾಗಾಗಿ ನಮ್ಮ ಪಕ್ಷಕ್ಕೆ ಅವರು ಆಶೀರ್ವಾದ ಮಾಡಿದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.